ಅದನ್ನು ಪೌಸ್ ಮಾಡಿ.
ಆತ್ಮೀಯರಾದಂತಹ ವಿದ್ಯಾಬೋಧಿನಿ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರಾದಂತಹ ಉಡೇಕೋಡಿ ರಾಧಾಕೃಷ್ಣರವರೇ ಹಾಗೂ ಈ ವಿದ್ಯಾಸಂಸ್ಥೆಗಳ ಸಂಚಾಲಕರಾದಂತಹ ಪಿ ಜಿ ಎಸ್ ಪ್ರಸಾದ್ ಅವರೇ ಹಾಗೂ ನನ್ನೆಲ್ಲ ಆತ್ಮೀಯರಾದಂತಹ ಸಹೋದ್ಯೋಗಿ ಬಂಧುಗಳೇ ಹಾಗೂ ಸ ಎರಡು ಸಾವಿರದ ಮೂರು ನಾಲ್ಕರ ಸಾಲಿನ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ತುಂಬ ಸಂತೋಷವಾಗ್ತಾ ಇದೆ. ಅತ್ಯಂತ ಅಪರೂಪದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ, ತುಂಬ ಅರ್ಥಪೂರ್ಣವಾಗಿ ನೀವು ಹಮ್ಮಿಕೊಂಡಿದ್ದೀರಿ. ಬಹುಶಃ ಕೆಲವೇ ದಿನಗಳ ಅಂತರದಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ ಎಂದು ಭಾವಿಸ್ತೇನೆ. ಇದರೊಟ್ಟಿಗೆ ಸಣ್ಣ ಒಂದು ವಿಷಯವನ್ನು ಹೇಳ್ತೇನೆ, ಬೇಸರ ಮಾಡಬೇಡಿ ಖಂಡಿತ. ಅಲ್ಲಿ ವಿದ್ಯಾಬೋಧಿನಿ ಹೈಸ್ಕೂಲ್ ಎಂಬುದಾಗಿ ಹಾಕಿದಾಗ ಅಲ್ಲಿ ಹೆಚ್ಚು ಬೇಡ, ಯಾಕೆಂದರೆ ನೀವು ಎಷ್ಟೋ ವರ್ಷಗಳ ಕಾಲ ಇಲ್ಲಿ ಕಲ್ತಿದ್ದೀರಿ. ವಿದ್ಯಾ ಅಲ್ಲಿ ಹೆಚ್ಚಿಲ್ಲ, ವಿದ್ಯಾ ಡಿ ಎಚ್ ಎ ಕಾಣ್ತದೆ, ಅದು ಡಿ ಆಗಬೇಕು, V I D Y A. ಅದು ಸಣ್ಣ ಸೂಚನೆ ಇತ್ತು, ಯಾಕೆಂದರೆ ನೀವು ಇಲ್ಲಿ ಮೂರು ವರ್ಷಗಳ ಕಾಲ ಕಲ್ತಿದ್ದೀರಿ, ಆದ ಕಾರಣ ಅದರಲ್ಲಿ ತಪ್ಪು ಬರುವುದು ಬೇಡ ಎಂಬುದಾಗಿ ಸಣ್ಣೊಂದು ಸೂಚನೆಯನ್ನು ಕೊಟ್ಟು ಕೊಟ್ಟದಷ್ಟೇ. ಬೇಸರ ಮಾಡಬೇಡಿ, ಅದಕ್ಕೋಸ್ಕರವಾಗಿ ನಾನು ಹೇಳಿದೆ ಎಂಬುದಾಗಿ. ನನ್ನ ಮಾತುಗಳು ಯಾವತ್ತೂ ನಿಮಗೆ ಗೊತ್ತುಂಟು, ಸ್ವಲ್ಪ ನೇರ ನಡೆ ನುಡಿ ಎಲ್ಲವೂ ನೇರವೇ, ಸ್ವಲ್ಪ ಸಾಧಾರಣ ಇರಲಿ. ನಾನು ಎಂಬತ್ತ ಮೂರನೇ ಇಸುವಿಯಲ್ಲಿ ಅನಿವಾರ್ಯವಾಗಿ ನಮ್ಮ ಈ ಶಾಲೆಯ ಸಂಸ್ಥಾಪಕರಾದಂತಹ ನೆಟ್ಟಾರ ವೆಂಕಟ ಸುಬ್ಬರಾವ್ ಅವರು ಅನಾರೋಗ್ಯದಿಂದಾಗ ನಾನು ಅವರನ್ನು ಭೇಟಿ ಮಾಡಿದ್ದೆ. ಆ ಕಾಲದಲ್ಲಿ ಇಲ್ಲಿ ಬಹಳ ಒತ್ತಡ ಇತ್ತು. ನಾನು ಮುಖ್ಯೋಪಾಧ್ಯಾಯ ಚಾರ್ಜ್ನಲ್ಲಿದ್ದೆ. ನಾನು ಅವರಲ್ಲಿ ಹೇಳಿಬಿಟ್ಟೆ, ನನ್ನಿಂದ ಈ ಚಾರ್ಜ್ ತಗೊಳ್ಳಿಕ್ಕೆ ಆಗೋದಿಲ್ಲ, ನನಗೆ ಇಲ್ಲಿ ಒತ್ತಡ ತುಂಬ ಇದೆ, ದಯವಿಟ್ಟು ಇದನ್ನು ಬೇರೆ ಕೊಟ್ಟು ಬಿಡಿ ಅಂತೇಳಿ. ಅವರು ಬಹಳಷ್ಟು ಅನಾರೋಗ್ಯದಿಂದ ಇದ್ದವರು, ಅಷ್ಟು ಸೀರಿಯಸ್ ಎಂಬುದಾಗಿ ನನಗೆ ಗೊತ್ತಿರಲಿಲ್ಲ. ಅವರು ಜ್ವರದಿಂದ ತುಂಬ ಬಳಲ್ತಾ ಇದ್ದರು. ಅವರು ಒಂದೇ ಒಂದು ಮಾತು ಹೇಳಿದರು, ನಿಮಗೆ ಇಲ್ಲಿ ಬೇಡವಾದರೆ, ಈ ಮುಖ್ಯೋಪಾಧ್ಯಾಯರ ಕೆಲಸ ಬೇಡವಾದರೆ ನಾಳೆಯಿಂದ ನಾನು ಶಾಲೆಯನ್ನು ಕ್ಲೋಸ್ ಮಾಡ್ತೇನೆ, ಎಲ್ಲ ಟೀಚರ್ಸ್ನ ಕಳಿಸ್ತೇನೆ, ಬೇಡ ಹೋಗಿ ಅಂತೇಳಿ. ಅವರು ಬಹಳಷ್ಟು ನೊಂದುಕೊಂಡಿದ್ದರು. ಮತ್ತು ನನಗೆ ಅಷ್ಟು ನೊಂದುಕೊಂಡಿರುವಾಗ ನಾನು ಮತ್ತೆ ಅನಿವಾರ್ಯವಾಗಿ ಒಪ್ಪಬೇಕಾಯಿತು. ಅವರು ಹೇಳಿದರು, ಈ ಶಾಲೆಯನ್ನು ಆಗಲೇ ಹೇಳಿದರು, ಒಂದು ಯೋಗ್ಯ ಶಾಲೆಯನ್ನಾಗಿ ಮಾಡುವ ಕೆಲಸ ನಿಮ್ಮದು. ನಾನು ಅತ್ಯಂತ ಯೋಗ್ಯವಾದಂಥ ಒಂದು ಶಾಲೆಯನ್ನು ಆಗಬೇಕು, ಪ್ರೈವೇಟ್ ಶಾಲೆ ಆಗಬೇಕು ಅಂತ ನಾವು ಪ್ರಯತ್ನ ಪಟ್ಟವ. ಬೆಳ್ಳಾರೆಯಲ್ಲಿ ಒಂದು ಪ್ರೈವೇಟ್ ಶಾಲೆ ಆಗಬೇಕು ಅಂತ ಪ್ರಯತ್ನ ಪಟ್ಟೆ, ಅದು ಮತ್ತೆ ತಾಲೂಕು ಶಾಲೆ ಆಯಿತು. ಇಲ್ಲ, ಖಾಸಗಿಯಾಗಿ ಒಂದು ಅತ್ಯುತ್ತಮವಾದಂತಹ ಶಾಲೆಯನ್ನು ಒಂದು ಕಟ್ಟಬೇಕೆಂಬ ಉದ್ದೇಶದಿಂದ ನಾನು ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ದು. ಅದನ್ನು ಮುಂದುವರಿಸ್ತೀರಿ ಎಂಬ ಒಂದು ಭಾವನೆ ನನ್ನಲ್ಲಿ ಇದೆ, ಅದನ್ನು ನೀವು ಒಪ್ಪಿಕೊಳ್ಳಬೇಕು ಅಂತ ಹೇಳಿದರು.
ಹಾಗೆ ನಾನು ಅವರಲ್ಲಿ ನನ್ನಿಂದ ಆಗುವುದಿಲ್ಲ ಅಂತ ಹೇಳಿದಂತಹ ವ್ಯಕ್ತಿ ಅಲ್ಲಿ ಮತ್ತೆ ಒಪ್ಪಿಕೊಂಡು ಆನಂತರ ನಾನು ಈ ಶಾಲೆಯ ಬಗ್ಗೆ ಸ್ವಲ್ಪ ಡೆವಲಪ್ಮೆಂಟ್, ಸ್ವಲ್ಪ ಸಾಧ್ಯವಾದಷ್ಟು ಅಭಿವೃದ್ಧಿಗಳನ್ನ ಮಾಡಲಿಕ್ಕೆ ನೋಡಿದೆ. ಯಾಕೆಂದರೆ ಅವರ ಕನಸದು ಈ ಶಾಲೆಯನ್ನು ಅತ್ಯಂತ ಉತ್ತಮವಾದಂತಹ ಒಂದು ಶಾಲೆ ಮಾಡಬೇಕು ಎಂಬುದಾಗಿ. ಹಾಗೆ ಸಮಗ್ರವಾದಂತಹ ರೀತಿಯಲ್ಲಿ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ, ಕ್ರೀಡಾ ರೀತಿಯಲ್ಲಿ ಕೂಡ ಎಲ್ಲ ರೀತಿಯಲ್ಲಿಯೂ ಅತ್ಯಂತ ಸಮಗ್ರವಾದಂತಹ ಒಂದು ಜೀವನ ಶಿಕ್ಷಣವನ್ನು ಕೊಡುವಂತಹ ಒಂದು ವಿದ್ಯಾಸಂಸ್ಥೆ ಆಗಬೇಕು ಎಂಬ ನೇಯಲ್ಲಿ ನಾನು ಸಾಧ್ಯವಾದಷ್ಟು ಆ ನಂತರ ನನ್ನ ಪ್ರಯತ್ನಗಳನ್ನು ಮುಂದುವರಿಸಿದೆ. ಆ ಪ್ರಯತ್ನಗಳನ್ನು ಮುಂದುವರಿಸಿದ್ದು ಮತ್ತೆ ಪುನಃ ನಿಮ್ಮ ಬ್ಯಾಚಲ್ಲಿ ಸ್ವಲ್ಪ ಫಲ ಕೊಡ್ತಾ ಬಂತು. ಎರಡು ಸಾವಿರದ ಎರಡನೇ ಇಸವಿಯಲ್ಲಿ ಬಹುಶಃ ನೀವು ನೆನಪಿರ್ಬೋದು, ನಾವು ವಿಶೇಷವಾದಂತಹ ಪ್ರಚಾರವನ್ನು ಕೊಟ್ಟಿಲ್ಲ. ರಾಜ್ಯದ ಜಲಾಂದೋಲನ ಪ್ರಶಸ್ತಿ ಎಂಬ ಒಂದು ಪ್ರಶಸ್ತಿ, ಅದು ಪರ್ಯಾಯ ಕೃಷಿ ಮಾಧ್ಯಮ ಕೇಂದ್ರ ಧಾರವಾಡ ಮತ್ತು ಪಡ್ರೆ ಪ್ರತಿಷ್ಠಾನ ಕಾಸರಗೋಡು ಇವರು ಜಂಟಿಯಾಗಿ ಒಂದು ಬಹುಮಾನವನ್ನು ಕೊಟ್ಟರು. ರಾಜ್ಯದ ಅತ್ಯುತ್ತಮ ಜಲವನ್ನು ಆಂದೋಲನ ಅಂದರೆ ಜಲವನ್ನು ಇಂಗಿಸುವಂತಹ ಒಂದು ವಿಶೇಷವಾದಂತಹ ಶಾಲೆ ಇದ್ರೆ ಇದು ಎಂಬುದಾಗಿ ರಾಜ್ಯ ಜಲಾಂದೋಲನ ಶಾಲೆ, ಅದು ನಿಮ್ಮ ಬ್ಯಾಚಲ್ಲಿ ಆ ಪ್ರಶಸ್ತಿ ಬಂತು. ಎರಡು ಸಾವಿರದ ಮೂರರಲ್ಲಿ ಇನ್ನೊಂದು ಪ್ರಶಸ್ತಿ ಬಂತು. ನಾವು ಅದನ್ನು ವಿಚಾರವಾಗಿ ಬಹಳಷ್ಟು ಪ್ರಚಾರ ಮಾಡಲಿಲ್ಲ. ನಿಜವಾಗಿ ನನಗೆ ವೈಯಕ್ತಿಕವಾಗಿ ಸಿಕ್ಕಂತಹ ಪ್ರಶಸ್ತಿಗಿಂತ ಆ ಪ್ರಶಸ್ತಿ ಬಹಳ ಮುಖ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಎರಡು ಸಾವಿರದ ಮೂರರಲ್ಲಿ ತಕ್ಕೊಂಡು ನಾವು ಬಂದಂತಹ ಪ್ರಶಸ್ತಿ ಅಂತ ಹೇಳಿದರೆ ಉಡುಪಿ, ಕೊಡಗು, ದಕ್ಷಿಣ ಕನ್ನಡ ಹಾಗೂ ಚಿಕ್ಕಮಗಳೂರು, ಚಿಕ್ಕಮಗಳೂರು ಕೆಲವು ಪಾರ್ಟ್ಸ್ ಅಂದರೆ ಆಗಿನ ದಕ್ಷಿಣ ಕನ್ನಡ ಮತ್ತು ಉಡುಪಿ ಲೋಕಸಭಾ ಕ್ಷೇತ್ರ, ಆ ಕ್ಷೇತ್ರಗಳಲ್ಲಿಯ ಎಲ್ಲ ರೀತಿಯಲ್ಲಿ ಅಂದರೆ ನಾನು ಆಗ ಹೇಳಿದ ಹಾಗೆ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕ, ಸಾಹಿತ್ಯ, ಕ್ರೀಡಾಲೋಕ ಹಾಗೂ ಎಲ್ಲದರಲ್ಲಿ ಕೂಡ ಅತ್ಯಂತ ಉತ್ತಮವಾದಂತಹ ಒಂದು ಶಾಲೆಯನ್ನು ಗುರುತಿಸಬೇಕು ಅಂತೇಳಿ ಆಗ ಸಚಿವರಾಗಿದ್ದಂತಹ ಓಸ್ಕರ್ ಫರ್ನಾಂಡಿಸ್ ಅವರು ಕೇಂದ್ರದಲ್ಲಿದ್ದರು. ಓಸ್ಕರ್ ಫರ್ನಾಂಡಿಸ್ ಅವರು ಅವರ ತಂದೆ ಶಾಲೆಯ ಮುಖ್ಯೋಪ ಹೈಸ್ಕೂಲ್ನ ಮುಖ್ಯೋಪಾಧ್ಯಾಯರಾಗಿದ್ದರು. ಅವರ ಹೆಸರಲ್ಲಿ ಒಂದು ಪ್ರಶಸ್ತಿ ಕೊಡ್ತೇನೆ ಅಂತೇಳಿ ಅವರು ಈ ರೀತಿ ಎಲ್ಲ ಅತ್ಯುತ್ತಮವಾದಂಥ ಶಾಲೆ ಯಾವುದು ಎಂಬುದಾಗಿ ಹುಡುಕಿಸಿದರು. ಅತ್ಯುತ್ತಮವಾದಂತಹ ಶಾಲೆ ಎಲ್ಲ ರೀತಿಯಲ್ಲಿ ಕೂಡ ನಮಗೆ ಸಿಕ್ಕಿದ್ದು ಅದು ಬಾಳಿಲ ವಿದ್ಯಾಬೋಧಿನಿ ಪ್ರೌಢಶಾಲೆ ಎಂಬುದಾಗಿ ಅವರು ಅನೌನ್ಸ್ ಮಾಡಿ ಮೂರು ಲಕ್ಷ ರೂಪಾಯಿಗಳ ಬಹುಮಾನವನ್ನು ನಮ್ಮ ಶಾಲೆಗೆ ಕೊಟ್ಟಿದ್ದಾರೆ. ಅಂದರೆ ಈ ರೀತಿ ಸಮಗ್ರವಾದಂತಹ ಒಂದು ಶಾಲೆ ಎಂದರೆ ಇದಕ್ಕಿಂತ ಉತ್ತಮವಾದಂಥ ಎಷ್ಟೋ ಶಾಲೆಗಳಿತ್ತು. ಈಗ ಪುತ್ತೂರಲ್ಲಿ ಹಲವು ಶಾಲೆಗಳಿವೆ, ಅಳಿಕೆ ಇದೆ, ಆನಂತರ ವಿದ್ಯಾಲಯ ಸುರತ್ಕಲ್ಲಿ ಹಲವು ಸಂಸ್ಥೆಗಳಿವೆ, ಕೋಟದಲ್ಲಿ ಹಲವು ಸಂಸ್ಥೆಗಳಿವೆ. ಈ ಎಲ್ಲ ಸಂಸ್ಥೆಗಳನ್ನು ಮೀರಿ ನಮ್ಮ ಶಾಲೆ ಈ ರೀತಿಯ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಕಾರಣೀಭೂತರಾದವರು ಎಲ್ಲ ನನ್ನ ಸಹೋದ್ಯೋಗಿ ಬಂಧುಗಳು, ಊರವರು ಹಾಗೂ ನೀವೆಲ್ಲರೂ. ನಿಮ್ಮ ಬ್ಯಾಚಲ್ಲಿ ಸಿಕ್ಕಿದೆ ಎರಡು ಸಾವಿರದ ಮೂರು ನಾಲ್ಕರ ಬ್ಯಾಚಿಗೆ ಆ ಒಂದು ಪ್ರಶಸ್ತಿ ಸಿಕ್ಕಿದೆ. ಆನಂತರ ಇದೆ ರಂಗಮಂದಿರ, ಅದು ಅದರ ಆ ಮೂರು ಲಕ್ಷ ರೂಪಾಯಿಗಳ ಅನುದಾನದಲ್ಲಿ ಅದು ಇರಲಿ. ಅಂತಹ ಒಂದು ಪ್ರಶಸ್ತಿಗಳನ್ನು ಗಳಿಸಿದಂತಹ, ಎರಡೂ ಪ್ರಶಸ್ತಿಯನ್ನು ಗಳಿಸಿದಂತಹ ಸಮಯ ನಿಮ್ಮದು, ನಿಮ್ಮ ಬ್ಯಾಚಿದು ಇರಲಿ. ಆನಂತರ ಇನ್ನೊಂದು ಹೇಳಿದರೆ ಎರಡು ಸಾವಿರದ ನಾಲ್ಕರಲ್ಲಿ ನೂರಕ್ಕೆ ನೂರು ಫಲಿತಾಂಶ, ಖಂಡಿತ ಸತ್ಯ. ನೂರ ನಾಲ್ಕು ವಿದ್ಯಾರ್ಥಿಗಳಲ್ಲಿ ನೂರ ನಾಲ್ಕು ವಿದ್ಯಾರ್ಥಿಗಳು ಪಾಸಾಗಿ ನೂರಕ್ಕೆ ನೂರು ಫಲಿತಾಂಶವನ್ನು ಗಳಿಸಿಕೊಂಡಂತಹ ಬ್ಯಾಚ್ ನಿಮ್ಮದು.
ಬಹಳ ಸಂತೋಷವಾಗ್ತಾ ಇದೆ. ಆ ಬ್ಯಾಚಲ್ಲಿ ನೀವಿದ್ದೀರಿ. ಅದಕ್ಕಿಂತ ಹಿಂದಿನ ಬ್ಯಾಚ್ ಇರ್ಬೋದು, ಮುಂದಿನ ಬ್ಯಾಚ್ ಇರ್ಬೋದು, ಅದರಲ್ಲಿ ಒಬ್ಬೊಬ್ಬ ವಿದ್ಯಾರ್ಥಿಗೆ ಬೇಕಾಗಿ ನಾವು ನೂರಲ್ಲಿ ನೂರನ್ನು ಫಲಿತಾಂಶವನ್ನು ಕಳ್ಕೊಂಡಿದ್ದೇವೆ ನಾವು ಇರಲಿ. ಆದರೆ ಈ ಬ್ಯಾಚ್ ನೂರಲ್ಲಿ ನೂರು ಫಲಿತಾಂಶವನ್ನು ಗಳಿಸಿದೆ. ಈಗ ಹಲವರು ಈ ಶಾಲೆಯ ಬಗ್ಗೆ, ಅಧ್ಯಾಪಕರ ಬಗ್ಗೆ ಉತ್ತಮವಾದಂತಹ ಮಾತುಗಳನ್ನು ಹೇಳಿದಿರಿ. ನಾನು ಹೇಳಿದರೆ ನಾನು ಮಾಡಿದಂತಹದ್ದು ಅಂತೇಳಿ ಅಂತೇಳಿ ಈ ಶಾಲೆ ಒಂದು ಅತ್ಯುತ್ತಮವಾದಂತಹ ಶಾಲೆ ಆಗಬೇಕೆಂಬ ದೃಷ್ಟಿಯಲ್ಲಿ ನಾನು ಎಲ್ಲ ಟೀಚರ್ಸಲ್ಲಿ ಕೂಡ ನಿಷ್ಠುರ ಮಾಡಿಕೊಂಡಿದ್ದೇನೆ. ಕಟುವಾಗಿ ನಾನು ವರ್ತಿಸ್ತೇನೆ, ಅದರಲ್ಲಿ ಏನು ಪ್ರಶ್ನೆಯೇ ಇಲ್ಲ. ವಿದ್ಯಾರ್ಥಿಗಳು ಅದೇ ರೀತಿಯಲ್ಲಿ ನಡ್ಕೊಂಡಿದ್ದೇನೆ. ನನಗೆ ಕಂಡ ನನ್ನ ಶಾಲೆ ಮಾತ್ರ, ಬೇರೆ ಯಾವುದೇ ಇಲ್ಲ. ಹೆತ್ತವರನ್ನು ಅದೇ ರೀತಿಯಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದೇನೆ. ಹೆತ್ತವರು ಬೆಳ್ಳಾರಿಯ ಒಬ್ಬರು ಪ್ರತಿಷ್ಠಿತ ಮನೆತನದ ಒಬ್ಬರು ವ್ಯಕ್ತಿ ಮೂರು ವಾರಗಳ ಕಾಲ ಪ್ರತಿ ಗುರುವಾರ ಬಂದು ಬೆಳಿಗ್ಗಿಂದ ಸಂಜೆಯವರೆಗೆ ನನ್ನ ಮನೆಯಲ್ಲಿದ್ದರು. ನೀರು ಕೂಡ ಮುಟ್ಟಲಿಲ್ಲ. ನಾನು ಗುರುವಾರ ನೀರು ಕೂಡ ತಗೊಳ್ಳೋದಿಲ್ಲ ಅಂತೇಳಿ. ಅವರಿಗೆ ಮಾಡಬೇಕಾದ ಒಂದೇ ಒಂದು, ಅವರ ಮಗನನ್ನು ಪಾಸ್ ಮಾಡಿಕೊಡಬೇಕಿತ್ತು. ಇಲ್ಲ, ನಾನು ಒಮ್ಮೆ ಈ ರೀತಿಯಲ್ಲಿ ನಿರ್ಣಯ ತಕ್ಕೊಂಡ ನಂತರ ನಾವು ಮಾಡುವುದಿಲ್ಲ ಅದನ್ನು. ಯಾವುದೇ ಕಾರಣಕ್ಕೂ ನಾವು ಟೀಚರ್ಸ್ ಅಂದರೆ ಬದಲಾವಣೆ ಮಾಡುವುದಿಲ್ಲ. ನಮ್ಮ ಯಾವುದು ಸಂಸ್ಥೆಯ ದೃಷ್ಟಿಯಿಂದ ನಾವು ಮಾಡುವುದಿಲ್ಲ ಎಂಬುದು. ಇಲ್ಲಿ ಪಕ್ಕದವರು ಬಹಳಷ್ಟು ಪ್ರಯತ್ನ ಮಾಡಿದರು ಆ ರೀತಿಯಲ್ಲಿ ಅಂತೇಳಿ. ಇನ್ನು ಬೇರೆ ಕಡೆಯವರು ಪ್ರಯತ್ನ ಮಾಡಿದರು. ಹಲವರು ಬಂದು ನನ್ನ ಮನೆಯಲ್ಲಿ ಠಿಕಾಣಿ ಹೂಡಿದ್ದಾರೆ, ಪಾಸು ಮಾಡಿಕೊಡಬೇಕು, ನಾವು ಇಲ್ಲಿ ತಗೊಂಡು ಬೇರೆ ಕಡೆಗೆ ಹೋಗ್ತೇವೆ, ಫೈಲಾದ ಹುಡುಗನ್ನು ಪಾಸು ಮಾಡಿಕೊಡಿ ಎಂಬುದು. ಇಲ್ಲ, ಆ ರೀತಿಯ ಯಾವುದೇ ಆ ರೀತಿಯ ಕಾನೂನುಗಳ ರಹಿತವಾದಂತಹ ಒಂದು ಯೋಜನೆಗಳಿಗೆ ಅಥವಾ ಯೋಚನೆಗಳಿಗೆ ನಾವು ಅವಕಾಶವನ್ನು ಮಾಡಿಕೊಡಲಿಲ್ಲ. ಅಂಥವರಿಗೆ ಬಹಳಷ್ಟು ಬೇಸರ ಆಗಿರ್ಬೋದು. ನನ್ನ ನಡವಳಿಕೆಯಿಂದ ನನ್ನ ಸ್ಟಾಫಿಗೆ ಕೂಡ ತುಂಬ ಬೇಸರ ಆಗಿರ್ಬೋದು. ಯಾಕೆಂದರೆ ನಾನು ಕೆಲವೊಮ್ಮೆ ಕಟುವಾಗಿ ವೃತ್ತಿ ನಿರ್ದಾಕ್ಷಿಣ್ಯವಾಗಿ ನಾನು ಹೇಳಿದ್ದೇನೆ. ಅದು ಕೇವಲ ಒಂದೇ ಒಂದು ಉದ್ದೇಶ, ಈ ಸಂಸ್ಥೆಯ ಉದ್ದೇಶ. ಸಂಸ್ಥೆಗಾಗಿ ನಾನು ಏನು ಬೇಕಾದರೂ ಮಾಡಿಯೇನು, ಆದರೆ ವೈಯಕ್ತಿಕವಾಗಿ ಅದನ್ನು ಮಾಡಲಿಕ್ಕೆ ಆಗುವುದಿಲ್ಲ ಎಂಬುದಾಗಿ ವಿದ್ಯಾರ್ಥಿಗಳಿಗೆ ಕೂಡ ಅದೇ ರೀತಿಯ ಟ್ರೀಟ್ಮೆಂಟ್ ನಾನು ಕೊಟ್ಟಿದ್ದೇನೆ. ಕೊಡಲಿಲ್ಲ ಎಂಬುದಾಗಿ ಅಲ್ಲ, ಅದು ಬಹಳಷ್ಟು ಕೆಲವರಿಗೆ ತೀವ್ರವಾಗಿ ಇರ್ಬೋದು, ಕಂಡಿರಬಹುದು. ಆದರೆ ಉದ್ದೇಶ ಒಂದೇ, ನಿಮ್ಮ ಒಳ್ಳೆತನ, ನಿಮ್ಮ ಯಾವುದು ಮುಂದಕ್ಕೆ ಒಳ್ಳೆಯದಾಗಲಿ ಎಂಬ ಒಂದು ದೃಷ್ಟಿಯಿಂದ ಆ ರೀತಿಯಲ್ಲಿ ಮಾಡಿದ್ದೇನೆ. ಇರಲಿ, ಈ ರೀತಿಯಲ್ಲಿ ಕಠಿಣವಾದಂತಹ ನಿರ್ಧಾರವನ್ನು ತೆಕ್ಕೊಂಡು ಕೆಲವೊಮ್ಮೆ ಬಹಳಷ್ಟು ಸಮಸ್ಯೆಗೆ ನಾನು ಗುರಿಯಾದ್ದು ಉಂಟು. ಇರಲಿ, ನೀವೆಲ್ಲರೂ ಕೂಡ ಸಂಸ್ಥೆ ಬಗ್ಗೆ ಅತ್ಯಂತ ಉತ್ತಮವಾದಂತಹ ಮಾತುಗಳನ್ನು ಮಾತಾಡಿದಿರಿ. ಕೆಲವರು ಸಾಮಾಜಿಕವಾಗಿ ಬೆಳೆದನ್ನು ನೋಡುವಾಗ ನನಗೆ ತುಂಬ ಸಂತೋಷವಾಗ್ತಾ ಇದೆ. ಬೇರೆ ಬೇರೆ ರೀತಿಯಲ್ಲಿ ನೀವು ಅಲ್ಲಿ ಬೆಳೆದೀರಿ. ನೀವೆಲ್ಲರೂ ಕೂಡ, ನಾವು ಬಹುಶಃ ಎಲ್ಲ ಟೀಚರ್ಸ್ ಇಲ್ಲಿ ಸ್ವಲ್ಪ ಅನಾರೋಗ್ಯದಿದ್ದರೂ ಬಂದಿದ್ದೇವೆ. ನಿಮ್ಮ ಸಂಖ್ಯೆಯನ್ನು ಸ್ವಲ್ಪ ಇನ್ನೊಂದು ಸಲ ಒಟ್ಟಾಗಿ ಸೇರಿದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಮಾಡಿಕೊಂಡ್ರೆ ಒಳ್ಳೆಯದು. ನೂರ ನಾಲ್ಕರಲ್ಲಿ ಇಪ್ಪತ್ನಾಲ್ಕಲ್ಲ, ಇನ್ನೂ ಜಾಸ್ತಿ ಬನ್ನಿ. ಯಾಕೆ ನಾವು ಸಾಧ್ಯ ಅಲ್ಲ, ಈ ಮಾತಷ್ಟೇ, ನಾವೆಲ್ಲ ಟೀಚರ್ಸ್ ಎಲ್ಲರೂ ಬಂದಿದ್ದೀವಿ ನಾವು. ಇದು ಬಂದದ್ದು ಯಾಕೆಂದರೆ ನಿಮ್ಮ ಮೇಲಿನ ಪ್ರೀತಿಯಿಂದ ನಾವು ಬಂದದ್ದು. ಸಾಧ್ಯವಿದ್ದು ಅಲ್ಲ, ಕೆಲವರು ಬಹಳಷ್ಟು ಕಷ್ಟ ಬಂದು ಬಂದಿದ್ದಾರೆ. ಆ ರೀತಿಯಲ್ಲಿ ಬಂದಿರುವಾಗ ನೀವು ಕೂಡ ಅದೇ ರೀತಿಯಲ್ಲಿ ಪ್ರೀತಿಯಿಂದ ಆ, ನಮ್ಮ ಬನ್ನಿ, ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಎಂದು ಹೇಳುತ್ತಾ, ನಿಮಗೆಲ್ಲರಿಗೂ ಕೂಡ ಭಗವಂತನು ಆಯುರ ಆರೋಗ್ಯ ಭಾಗ್ಯವನ್ನು ಕೊಡಲಿ, ನೀವು ಕೂಡ ಇನ್ನು ಮುಂದೆ ಮುಂದಕ್ಕೆ ಬೆಳೆಯುವಂತಾಗಲಿ ಎಂಬುದಾಗಿ ಹಾರೈಸ್ತಾ, ಅವಕಾಶಕ್ಕಾಗಿ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.